ಏನಪ್ಪ ಇವನು ಬರೀ ಬಿದಿರನ್ನೇ ತೋರಿಸ್ತಾನೆ ಅನ್ಕೊಂಬೇಡಿ. ಸೊ ಇಲ್ಲಿ ನೋಡ್ರಿ, ಬಿದಿರು ಎಷ್ಟು ಅಪಾಯದ ಪರಿಸ್ಥಿತಿಲಿದೆ. ಸೊ ಇಲ್ಲಿ ಬಹಳ ಮುಖ್ಯವಾದಂತಹ ಒಂದು ವಿಚಾರ ತಿಳಿಸ್ತೀನಿ. ಸೊ ಕಳೆದ ಒಂದು ವಾರಗಳ ಹಿಂದೆ ಇಲ್ಲಿ ಮರ ಏನು ಈ ಬಿದಿರನ್ನ ಭಾರ ತಡಿನಾರ್ದೆ ಮುರಿದು ಬಿದ್ದೋಯ್ತು. ಸೊ ಇನ್ನೊಂದು ಒಣಗಿದ ಮರದ ಮೇಲೆ ಈ ಬಿದಿರು ಬಂದು ಕೂತೈತೆ, ತಾವಿಲ್ಲಿ ಗಮನಿಸಿ. ನೋಡಿ, ಇಷ್ಟು ಹಸಿ ಮರ ಈ ರೀತಿ ಇಷ್ಟು ದಪ್ಪದಾದಂತಹ ಮರ ಮುರಿದು ಬಿದ್ದಿದೆ ನೋಡಿ, ತರದು ಸೈಡ್ಗೆ ಎಸ್ತಿದ್ದಾರೆ. ಓಕೆ, ಸಂತೋಷ. ಸೊ ಇಲ್ಲಿ ನೋಡ್ರಿ, ಇಲ್ಲೊಂದು ಮರ ನೋಡ್ರಿ. ಇದು ನೋಡ್ರಿ ಒಣಗಿದೆ ಇದು. ಈ ಒಣಗಿರೋ ಮರದ ಮೇಲೆ ಈ ಬಿದಿರು ಬಂದು ಈ ಥರ ಮಲ್ಕೊಂಡಿದೆ. ಯಾವ ಕ್ಷಣದಲ್ಲಾದರೂ ಸಹ ಈ ಬಿದಿರು ಕೆಳಗಡೆ ಬೀಳುತ್ತೆ, ಹಾಗೆ ಮರದ ಸಮೇತ ಬೀಳುತ್ತೆ. ನೆನ್ಪಿಟ್ಕೊಳ್ಳಿ ಬಂಧುಗಳೇ, ದಯವಿಟ್ಟು ವಾಹನ ಸವಾರರು ಏನು ಮಾಡೋಕ್ಕಾಗಲ್ಲ. ಒಂದು ವೇಳೆ ಬಿದ್ದರೆ ನಿಮ್ಮ ಹಣೆ ಬರ ಕೆಟ್ಟೋಯ್ತದೆ. ಸೊ ಏನು ಯಾವ ರೀತಿ ಹೇಳೋಕ್ಕಾಗಲ್ಲ, ಯಾವ ಸಂದರ್ಭದಲ್ಲಾದ್ರೂ ಬೀಳ್ಬೋದು ಇದು. ನೋಡ್ಕೊಳ್ಳಿ ಬಿದಿರು. ಸೊ ಜೋಪಾನ ಅಷ್ಟೇ, ನಿಮ್ಮ ಮುಂಜಾಗ್ರತೆ ನೀವು ಇರ್ರಿ. ಒಂದು ವೇಳೆ ಬಿದ್ದು ಏನಾದ್ರು ಅನಾಹುತ ಆದರೆ ಸೊ ಅದನ್ನು ಫೇಸ್ ಮಾಡ್ತಕ್ಕಂಥ ಸಾಮರ್ಥ್ಯ ಇಟ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ಇಲ್ಲಿ ನೋಡ್ರಿ, ಈ ಮರದ ಮೇಲೆ ಬಂದು ಕೂತಿದೆ ಈ ಬಿದಿರೆಲ್ಲ. ಸೊ ಇದೆಲ್ಲ ಅಪಾಯದ ಪರಿಸ್ಥಿತಿಲಿದೆ, ಇದನ್ನೆಲ್ಲ ತೆರವುಗೊಳಿಸ್ತಾರೆ ತುಂಬ ಒಳಿತು. ಸೊ ಏನಕ್ಕೆ ಇದನ್ನು ತೆರವುಗೊಳಿಸ್ತಿಲ್ಲ ಅನ್ನೋದೇ ಒಂದು ಪ್ರಶ್ನೆ ಆಗೋಗಿದೆ. ನೋಡ್ರಿ ಎಷ್ಟು ಡೇಂಜರ್ ಪರಿಸ್ಥಿತಿ ಇದೆ. ಒಂದು ಒಣಗಿದ ಮರದ ಮೇಲೆ ಬಂದು ಕೂತಿದೆ ಈ ಬಿದಿರು. ಈ ಹಿಂದೆ ಆ ಭಾರ ತಡಿನಾರ್ದೆ ಬಿದ್ದೋಗಿತ್ತು, ಹಸಿ ಮರನೇ ಮುರಿದು ಬಿದ್ದೋಗಿದೆ. ಸೊ ಹಾಗೆ ಇಲ್ಲೂ ಅಷ್ಟೇ. ಇಲ್ಲಿ ನೋಡ್ರಿ, ಈ ಬುಡ ಯಾವಾಗ ಬೇಕಾದರೂ ಬೀಳ್ತದೆ ಇದು. ಆಲ್ಮೋಸ್ಟ್ ಒಂದು ಅರ್ಧ ಬಿದ್ದು ರಸ್ತೆ ಬಿದ್ದಿತ್ತು, ಅದನ್ನೆಲ್ಲ ಕತ್ತರಿಸಿ ಆ ಕಡೆ ಈ ಕಡೆ ಚಲ್ಲಪಿಲ್ಲಿ ಆಗೋಗಿದೆ, ಹಂಡು ಬಿಟ್ಟಿದ್ದಾರೆ ಆ ಕಡೆ ಈ ಕಡೆ. ಇಲ್ಲಿ ನೋಡ್ರಿ, ಇದನ್ನೆಲ್ಲ ಪೀಸ್ ಪೀಸ್ ಮಾಡಿ ಅತ್ತಾಗಿತ್ತಾಗೆ ಎಸ್ತಾಡ್ಬಿಟ್ಟಿದ್ದಾರೆ. ಸೊ ಇದು ನೋಡ್ರಿ, ಇದು ಬಿದ್ದ ತಕ್ಷಣ ಹಿಂಗೆಲ್ಲ ಎಸ್ತು ಆ ಕಡೆ ಸೈಡ್ಗಿಡ್ಗೆ ತಳ್ಳೋದ್ರ ಬದಲು ಅದನ್ನು ಸುಸಜ್ಜಿತವಾಗಿ ಕೆಳಗಡೆ ಬೀಳಿಸಿ ಏನು ಇದೇ ತರಹ ಕಾರ್ಯವನ್ನು ಮಾಡ್ಬೋದಲ್ಲ. ಸೊ ತಮಿಳ್ನಾಡುಗಳಲ್ಲಿ ಇದನ್ನೆಲ್ಲ ತೆರವುಗೊಳಿಸ್ತಾರೆ ಬಂಧುಗಳೇ, ನಾನೇ ನೋಡಿದ್ದೀನಿ. ಸೊ ಇದು ಏನಾಗಿದೆ ಅಂದರೆ ಈಗ ನೋಡಿ, ಬುಡ ಭಾಳ ಅಪಾಯದ ಪರಿಸ್ಥಿತಿಲಿದೆ. ಸೊ ಇಲ್ಲಿ ಯಾವುದೇ ತರಹದ ತೆರವುಗೊಳಿಸಲ್ಲ. ಇದಕ್ಕೆ ಮೂಲ ಕಾರಣ ಏನಂತ ಗೊತ್ತಿಲ್ಲ. ದಯವಿಟ್ಟು ಸಂಬಂಧಪಟ್ಟವರು ದಯವಿಟ್ಟು ಇದಕ್ಕೆ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀವಿ. ತಾವಿಲ್ಲಿ ಗಮನಿಸಿ.